ದಾಖಲೆ ಮೇಲೆ ದಾಖಲೆ ಬರಿತಾ ಇರುವಂತಹ ಸಿನಿಮಾ ಕಾಟೇರ, ಭರ್ಜರಿ ಓಪನಿಂಗ್ ಪಡ್ಕೊಂಡಂತಹ ಸಿನಿಮಾ ಕಾಟೇರ ಇವತ್ತು ಬಾಕ್ಸ್ ಆಫೀಸ್ ಧೂಳೆಬ್ಸಿ ಅದೇ ಭರ್ಜರಿ ಸ್ಪೀಡಲ್ಲಿ ಮುನ್ನುಗ್ತಾ ಇರುವಂತಹ ಸಿನಿಮಾ ಕಾಟೇರ. ಇಡೀ ಕಾಟೇರ ಸಿನಿಮಾ ಇವತ್ತು ಭರ್ಜರಿ ಕಲೆಕ್ಷನ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದ ಹೆಸರು ಮಾಡೋದಕ್ಕೆ, ಸಂಭ್ರಮಿಸೋದಕ್ಕೆ ಕಾರಣ ಆಗಿರೋದು DBOSS Darshan ಆಗಿ ಇಡೀ ಟೀಮ್. ಸೊ ಇಡೀ ಟೀಮ್ ಈ ಸಂಭ್ರಮಕ್ಕೆ ಕಾರಣ ಆಗಿರೋದ್ರಿಂದ ಈ ಸಕ್ಸಸ್ ಅನ್ನ ಸೆಲೆಬ್ರೇಟ್ ಮಾಡಲೇಬೇಕು. ಇಡೀ ಟೀಮ್ ಅಂತೂ ಫುಲ್ ಖುಷಿಯಾಗಿದ್ದಾರೆ ಆ್ಯಂಡ್ ಇಡೀ DBOSS ಸೆಲೆಬ್ರಿಟೀಸ್ ಕೂಡ ಅಷ್ಟೇ ಖುಷಿಯಾಗಿದ್ದಾರೆ. ಅವರು ಕೂಡ ಮೇನ್ ರೀಸನ್ ಸಿನಿಮಾ ಇಷ್ಟು ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸೋದಕ್ಕೆ. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಕಾಟೇರ ಫೀವರ್ ಶುರುವಾಗಿದ್ದೇ ಆಗಿದ್ದು ಇನ್ನೂ ಕೂಡ ನಿಂತಿಲ್ಲ. ಎಲ್ಲೆಲ್ಲೂ ಕಾಟೇರ ಅನ್ನೋ ಸೌಂಡ್ ಇವತ್ತಿಗೂ ಕೂಡ ದೊಡ್ಡ ಮಟ್ಟದಲ್ಲೇ ಸೌಂಡ್ ಮಾಡ್ತಾ ಇದೆ. ಇಷ್ಟು ದೊಡ್ಡ ಸಕ್ಸಸ್ ಅಂತ ಹೇಳಿದ್ವಿ, ಇಡೀ ಟೀಮ್ನ ಅಭಿನಂದಿಸಬೇಕು ಅಂತ ಹೇಳಿದ್ದಾಯ್ತು. ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ DBOSS Darshan ಅವ್ರಿಗೆ ಹಾಗೆ ಇಡೀ ಟೀಮ್ನ ಒಂದು ಅಭಿನಂದಿಸುವಂಥ ಕಾರ್ಯಕ್ರಮ ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ, ಅದೇ ದಿವಸ ಇಡೀ ಟೀಮ್ ಜೊತೆ ಒಂದು ದೊಡ್ಡ ಸೆಲೆಬ್ರೇಷನ್ ನಡೆಯುವಂಥ ಟೈಮ್ ಬಂದಿದ್ದಾಯಿತು. ಇಪ್ಪತ್ತಾರನೇ ತಾರೀಕು ಅಂತ ಹೇಳಿದ್ವಿ, ಅದು ಪಾಂಡವಪುರದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ. ಒಂದು ವಿಶೇಷ ಏನಪ್ಪ ಇದರಲ್ಲಿ ಅಂದರೆ ಇಪ್ಪತ್ತೈದು ದಿವಸ ಪೂರೈಸಿದ್ದಾಯಿತು. ಕನ್ನಡ ಸಿನಿಮಾ ಇವತ್ತಿಗೆ ಎರಡನೇ ವಾರಕ್ಕೆ ಕಾಲಿಡೋದೇ ದೊಡ್ಡ ಚಾಲೆಂಜಿಂಗ್ ಆಗೋಗಿದೆ. ಓ ಟಿ ಟಿಲೋ ಇನ್ಯಾವುದ್ರಲ್ಲೋ ನೋಡ್ಕೊಂಬಿಡೋಣ, ಮೊಬೈಲಲ್ಲಿ ನೋಡ್ಕೊಳ್ಳೋಣ ಅನ್ನೋಂಥ ಟೈಮಲ್ಲಿ ಎಲ್ಲ ಇವತ್ತಿಗೂ ಕೂಡ ಥಿಯೇಟ್ರ್ ಹತ್ರ ಹೋಗಿ ಕಾಟೇರ ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಇಪ್ಪತ್ತೈದು ದಿವಸ ಪೂರೈಸಿದೆ. ಈಗಾಗಲೇ ಟೀಮ್ ಅಂದರೆ ಸಿನಿಮಾ ಟೀಮ್ ಮಾಹಿತಿ ಪ್ರಕಾರ ಇನ್ನೂರ ಇಪ್ಪತ್ತೇಳು ಕೋಟಿ ನಲವತ್ತ್ಮೂರು ಲಕ್ಷ ಕಲೆಕ್ಷನ್ ಆಗಿರುವಂತಹ ಸಿನಿಮಾ ಕಾಟೇರ. ಅದರಲ್ಲೂ ಕೋಟಿಗೂ ಅಧಿಕ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದ್ರೆ ಒಂದು ಕಡೆ ಪಾರ್ಕಿಂಗಲ್ಲೇ ಫೋರ್ ಕ್ರೋರ್ಸನ್ನು ದಾಟಿದೆ. ಸೊ ಎಂಥ ಭರ್ಜರಿ ಸಕ್ಸಸ್ ಸಿನಿಮಾ ಇದು. ಸೊ ಹೇಗಿರುವಾಗ ಅವ್ರನ್ನ ಸನ್ಮಾನಿಸಲೇಬೇಕಲ್ವ, ಅದೇ ಕಾರ್ಯಕ್ರಮ ಇಪ್ಪತ್ತಾರನೇ ತಾರೀಕು ನಡೀತಾ ಇರೋದು. ಅದರಲ್ಲಿ ವಿಶೇಷ ಅಂತ ಹೇಳಿದೆ ಇಪ್ಪತ್ತೈದು ದಿವಸ ಪೂರೈಸಿದ್ದು, ಹಾಗಾಗಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಸೇರ್ತಾ ಇದ್ದಾರೆ. ಇಪ್ಪತ್ತೈದು ಜೋಡೆತ್ತುಗಳಿರುತ್ತೆ, ಇಪ್ಪತ್ತೈದು ಕಲಾ ತಂಡಗಳಿರುತ್ತೆ. ಸೊ ಅಂದಮೇಲೆ ಇದು ದೊಡ್ಡ ಮಟ್ಟದ ಸೆಲೆಬ್ರೇಷನ್ ಅಂತೂ ಹೌದು. ಮೆರವಣಿಗೆ ನಡೀತಾ ಇದೆ, DBOSS Darshan ಅವರು ಹಾಗೆ ಇಡೀ ಟೀಮ್ ಇರುತ್ತೆ. ಜೊತೆಗೆ ಅಲ್ಲಿನ ಶಾಸಕರು, ಪಾಂಡವಪುರ ಶಾಸಕರು ದರ್ಶನ್ ಪುಟ್ಟಣ್ಣಯ್ಯ ಅವರು ಕೂಡ ಇರ್ತಾರೆ. ಅದೇ ದಿವಸ ಕೆ ಎಸ್ ಪುಟ್ಟಣ್ಣಯ್ಯ ಅವರ ಎಪ್ಪತ್ತೈದನೇ ಜನ್ಮ ದಿನೋತ್ಸವ. ಸೊ ಇದೆಲ್ಲವೂ ಸೇರಿ ದೊಡ್ಡ ಸೆಲೆಬ್ರೇಷನ್ ನಡೀತಾ ಇರೋದು. ಆ್ಯಂಡ್ ಖಂಡಿತವಾಗ್ಲೂ ಕಾಟೇರ ಫೀವರ್ ಈಗಾಗಲೇ ನಾನು ಹೇಳ್ದಂಗೆ ಇನ್ನೂ ಅದೇ ಥರ ಇದೆ. ಕಾಟೇರ ಅಂದ್ರೇ ಇವತ್ತಿಗೆ ಒಂದು ಗೌರವ. ಯಾಕೆ ಅಂದರೆ ಒಂದೊಳ್ಳೆ ಕತೆ ಕೊಟ್ಟಂತಹ ಸಿನಿಮಾ ಅದು, ಒಂದೊಳ್ಳೆ ನಟನೆ ಮಾಡಿದಂತಹ DBOSS ಅವರು ಈ ದೊಡ್ಡ ಸಕ್ಸಸ್ಸಿಗೆ ಕಾರಣ. ಸೊ ಅವತ್ತಿಗೆ ಈ ಅದ್ಧೂರಿ ಮೆರವಣಿಗೆಗೆ ಯಾರೆಲ್ಲ ಬರ್ತಾರೆ ಪ್ರಮುಖವಾಗಿ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಯಾಕಂದರೆ ಸಂಜೆ ಕಾಟೇರ ಭರ್ಜರಿ ಯಶಸ್ಸನ್ನು ಎಲ್ಲರೂ ಸೇರಿ ಯಾವ ರೀತಿಯಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂದರೆ, ಒಂದು ಮುಖ್ಯ ಅತಿಥಿಗಳಾಗಿ ಒಂದು ಕಡೆ ಸುಮಲತಾ ಅಂಬರೀಷ್ ಅವರು, ಸಂಸದರು ಅವ್ರು ಬರ್ತಾ ಇದ್ದಾರೆ, ಮತ್ತೊಂದು ಕಡೆ ದರ್ಶನ್ ಪುಟ್ಟಣ್ಣಯ್ಯ ಅವರು ಶಾಸಕರು ಅವರು ಇರ್ತಾರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಜೊತೆಗೆ ರಾಕ್ ಲೈನ್ ವೆಂಕಟೇಶ್ ಅವರು, ತರುಣ್ ಸುಧೀರ್ ಅವರು, V Harikrishna, Sudhakar, K M Prakash, ಹಾಗೆ ಜಡೇಶ್ ಕೆ ಹಂಪಿ, ಜೊತೆಗೆ ಮಾಸ್ತಿ, ಆರಾಧನಾ ಅವರು, ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಮಾಲಶ್ರೀ ಅವರು, ಶ್ರುತಿ, ಅವಿನಾಶ್ ಬಿರಾದರ್, ಕುಮಾರ್ ಗೋವಿಂದ್, ಶ್ವೇತಾ ಪ್ರಸಾದ್, ರವಿಚೇತನ್, ಮಾಸ್ಟರ್ ಲೋಹಿತ್ ಎಲ್ಲರೂ ಕೂಡ, ಅಂದರೆ ಚಿತ್ರದ ಟೀಮೇ ಅವತ್ತು ಅಲ್ಲಿರ್ತಾರೆ, ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ಅದರಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂದರೆ ಕನ್ನಡ ಚಲನಚಿತ್ರದ ಹೆಸರಾಂತ ಮೂವರು ನಾಯಕಿ ನಟಿಯರಿಂದ ಅದ್ಧೂರಿ ನೃತ್ಯ ಪ್ರದರ್ಶನ ಇರುತ್ತೆ. ಹಾಗೆ ಹೆಸರಾಂತ ಗಾಯಕ ಗಾಯಕರಿಂದ ಗಾಯನ ಕಾರ್ಯಕ್ರಮ ಇರುತ್ತೆ. ಸೊ ಯಾವಾಗಲೂ ಹೇಳ್ತಾರೆ DBOSS Darshan ಅವರು, ನಾನು ಸಿನಿಮಾ ಮಾಡೋದೇ ನನ್ನ ಸೆಲೆಬ್ರಿಟೀಸ್ಗಾಗಿ ಅಂತ. ಸೊ ಅವರ ಸೆಲೆಬ್ರಿಟೀಸ್ಗಾಗಿ ಮಾಡಿದಂತಹ ಸಿನಿಮಾ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾಯಿತು. ಸೊ ಅದೇ ಅಭಿನಂದನಾ ಕಾರ್ಯಕ್ರಮ ಪಾಂಡವಪುರದಲ್ಲಿ ನಡೀತಾ ಇರೋದು. ಸೊ ಅವರಿಗೆ ಅವರ ಸೆಲೆಬ್ರಿಟೀಸ್ ಇದ್ದರೆ ಅದೇ ದೊಡ್ಡ ಹಬ್ಬ. ಹಾಗಾಗಿ ನೀವು DBOSS ಬಿಗ್ ಫ್ಯಾನ, ನೀವು ಕೂಡ ಪಾಂಡವಪುರಕ್ಕೆ ಬರ್ಬೋದು, ಈ ಫಂಕ್ಷನಲ್ಲಿ ನೀವು ಭಾಗವಹಿಸ್ಬೋದು. ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವದ ದಿನ, ಮಿಸ್ ಮಾಡದೆ ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗ್ಬೋದು. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಈ ವಿಚಾರನ, ಅಂದರೆ ಅವತ್ತು ನಡೀತಾ ಇರುವಂಥ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ, ಮಿಸ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. Thanks for watching.